ಗೌಡಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಜಿಎಂ ವೆಂಕಟಾಚಲಪತಿ ಶೆಟ್ಟಿ ಹಾಗೂ ಮುಖ್ಯ ಅತಿಥಿಗಳು ನಿರ್ದೇಶಕರು ಎನ್ ಹನುಮೇಶ್, ಉಪ ವ್ಯವಸ್ಥಾಪಕರು ಕೆ ಎನ್ ಮುನಿರಾಜು, ವಿಸ್ತರಣಾಧಿಕಾರಿ ಪಿಕೆ ನರಸಿಂಹರಾಜು, ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು, ನಿರ್ದೇಶಕರು ಚಂದ್ರಪ್ಪ, ಶ್ರೀನಿವಾಸ್, ವೆಂಕಟೇಶಪ್ಪ, ಲಕ್ಷ್ಮೀದೇವಮ್ಮ, ಮೀನಾಕ್ಷಮ್ಮ, ಯಶೋಧ, ಟಿ ಗೋವಿಂದಗೌಡ, ರಾಮಚಂದ್ರಪ್ಪ, ಜಿಕೆ ನಾರಾಯಣಸ್ವಾಮಿ, ಕೃಷ್ಣಪ್ಪ, ನಾರಾಯಣಸ್ವಾಮಿ ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ವೆಂಕಟೇಶ್ ಗೌಡ, ಹಾಲು ಪರೀಕ್ಷಕರು ಮುನಿಯಪ್ಪ, ಊರಿನ ಗ್ರಾಮಸ್ಥರು, ಮುಖಂಡರು, ಜನಸಾಮಾನ್ಯರು, ಗ್ರಾಮದ ಡೈರಿ ಷೇರುದಾರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಗೌರವಾನ್ವಿತ ಸಮಾಜ ಸೇವಕರು, ಜನರ ಗಳಿಸಿದ ನಾಯಕ ಜಿಎನ್ ಚಂದ್ರೇಗೌಡ, ಎನ್ಪಿಸಿಎಸ್ ಮಾಜಿ ಅಧ್ಯಕ್ಷರು ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಒಂದೇ ಮನೇಲಿ ಹಾಲಿನವ್ರು ಒಬ್ಬರೇ ಇದ್ರೆ ತಗೊಳಕ್ ಹೋಗಲ್ಲ. ನಾವು ಮಿಲ್ಕಿಂಗ್ ಮಿಷಿನ್ ಅಥವಾ ನಿಮ್ಮ ಸ್ವಂತಕ್ಕೆ ಮಿಲ್ಕಿಂಗ್ ಮಿಷಿನ್ ಕೊಟ್ಟು ಅಥವಾ ಡೈರಿ ಹತ್ರ ಹಾಕಿದಾಗ ನಿಮ್ಗೆ ಅದು ಈಸಿ ಆಗುತ್ತೆ. ಅದನ್ನ ಎರಡು ಮೂರು ಹಸು ತಗೊಳ್ತೀರಿ, ಹಾಲು ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಏನ್ ಜೀವನದಲ್ಲಿ ಏನೋ ಒಂದು ಅಷ್ಟು ಖರ್ಚಿಗಾಗುತ್ತೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಂದು ಆಕಾಶಕ್ಕೆ ಹೋಗೋಂಥದ್ದೇನಿಲ್ಲ. ಏನೋ ಒಂದು ಸ್ಕೂಲ್ ಫೀಸ್ಗೋ, ಒಂದು ಸಂತೆ ಒಂದ್ ದಿವಸಕ್ಕೆ ಹೋಗಿ ಬರೋಕೋ, ಏನೋ ಯಾವ್ದೋ ರೂಪ. ಅದರಿಂದ ಮುಂದಿನ ದಿನ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ನಿಮ್ಗೆ ಏನೇ ಇದ್ರೂ ನಾನು ಜೊತೆಗೆ ಇರ್ತೀನಿ. ನನ್ನ ಕೈಯಲ್ಲಾಗಿ ಸಹಾಯ ಮಾಡ್ತೀನಿ. ಮುಂದೆ ಇನ್ನೂ ಹೆಚ್ಚಿಗೆ ಸಹಾಯ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ವಿಷಯ ಇದರಿಂದ ಮತ್ತೆ ಗೆದ್ದು ಬಂದಿದ್ದೀನಿ ನಾನು. ಇನ್ನ 5 ವರ್ಷ ನಿಮ್ ಜೊತೆಗೆ ಇರ್ತೀನಿ. ನಿಮ್ಮೆಲ್ಲ ಪ್ರತಿಯೊಂದು ವಿಷಯದಲ್ಲಿ ನಿಮ್ ಜೊತೆಗೆ ಇರ್ತೀನಿ. ಬಟ್ ಸಂಘನ ಕಷ್ಟದೆಲ್ಲ ಹೇಳಿದ್ರು, ಯಾಕೆ ಲಾಭ, ಯಾಕೆ ಯಾವ್ದಕ್ಕೆ ನಾವು ಅದಕ್ಕೆ ಹೋಗ್ಬೇಕು ಅಂತ. ಇವಾಗ ಹೇಳಿದ್ರು, ಇವಾಗ ನಾವು ನಮ್ಮ ಸೆಕ್ರೆಟರಿ ಅವ್ರು ಹೇಳಿದ್ದಾರೆ ಏನಂತ, ನಾಳೆಯಿಂದ ಶುರು ಮಾಡ್ತೀವಿ ಅಂತ. ಬಟ್ ಯಾವುದೇ ಕಾರಣಕ್ಕೂ ಇದು ಮಿಸ್ ಆಗ್ಕೊಡ್ರಪ್ಪ. ಏ ಸೂಪರ್ವೈಸರ್, ಒಂದು ಜವಾಬ್ದಾರಿ ನಮ್ಗೆ ಅಪ್ಡೇಟ್ ಮಾಡ್ಬೇಕು ಶುರು ಮಾಡಿದಂತ. ಸ್ಟಾರ್ಟಿಂಗ್ ಆದ್ರೆ ಸಣ್ಣ ಪುಟ್ಟ ಇರುತ್ತೆ, ಯಾವುದೇ ವಿಷಯದಲ್ಲಾಗ್ಲಿ. ಒಂದು ಹೊಸ ಇದು ಸಿಸ್ಟಮ್ ಬಂದಾಗ ಸಣ್ಣ ಪುಟ್ಟ ಇರುತ್ತೆ, ಅದು ಸ್ವಲ್ಪ ಗೊತ್ತಾಗುತ್ತೆ. ನಿಮ್ಗೆ ಖುಷಿ ಆಗುತ್ತೆ, ನಮ್ಗೆಲ್ಲ ಖುಷಿ ಆಗೋದು. ಓ, మా గడ్డి పాలు వేసినాము, మంచి రేట్ సిక్కిందప్ప, నీళ్ళు పొలానికి అదే రేటు, మాకు అదే రేటు ఇస్తే మాకు కడుపు పడుతా ఉండే, ఇప్పుడు న్యాయం సరిపోయింది ಅಂತೀರಿ. ಅಕಸ್ಮಾತ್ ಕೆಲವು ಹಸುಗಳಲ್ಲಿ ನೀವು ಮೇವು ಕಡಿಮೆ ಹಾಕಿರ್ತೀರೋ ಅಥವಾ ಆ ಹಸುಗೆ ಯಾವುದೋ ಒಂದು ಕಾಯಿಲೆ ಇರುತ್ತೆ, ಹೇಳಕ್ಕಾಗಲ್ಲ. ಮನುಷ್ಯರಿಗಿರೋದಿಲ್ಲ, ಯಾರೋ ಅಪರೂಪಕ್ಕೆ ಓದಕ್ಕೆ ಒಬ್ರಿಗೆ ಒಬ್ರಿಗೆ ಯಾವ್ದೋ ಒಂದು ಕಾಯಿಲೆ ಆ ಥರ ಅದೇ ಸರಿಪಡಿಸ್. ಆಮೇಲೆ ನಮ್ಮ DM ಅವ್ರು ಹೇಳ್ದಂಗೆ ಊರಲ್ಲಿ ಯಾವುದೇ ರಾಜಕೀಯ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳಿ. ಹಾಲು ಕರೆಕ್ಟಾಗಿ ಹಾಕಿ, ಹಾಲನ್ನ ಅದು ಹೈನು ಅಭಿವೃದ್ಧಿ ಜಾಸ್ತಿ ಮಾಡಿಕೊಂಡು ಸಂಸ್ಥೆನ, ಒಕ್ಕೂಟನ, ಇದು ಸಂಘನ ಅಭಿವೃದ್ಧಿ ಪಡಿಸ್ಕೊಂಡು ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
20 ರೂಪಾಯಿ ಬರೋದು.
ನೀವು
ಲೀಟರ್ ನಾನ್ ಹೇಳೋದ್ ಕೇಳಿ.
ಅದು ಮೇವ್ ಹಾಕ್ಬೇಕಣ್ಣ, ಮೇವ್ ಹಾಕ್ಬೇಕು, ಸರಿ ಹಾಕಿದ್ರೆ ನಮ್ಗೆ ಅಕಸ್ಮಾತ್ ಎಲ್ಲೋ ಒಂದಕ್ಕೆ ಆರೋಗ್ಯ ಸರಿ ಇರಲ್ಲ ಅಂತ ಡಾಕ್ಟರ್ ಚೆಕಪ್ ಮಾಡಿಸ್ಬೇಕು, ಇಲ್ಲ ಬದಲ ಮಾತ್ರ ಹಾಕ್ಬೇಕು.
ಈಗ ಫ್ಯಾಟ್ ಮೇಲೆ ರೇಟ್ ಕೊಡುವಾಗ ನಿಮ್ಮ ಹಸುವು ನಿನಗೆ ಟೆಸ್ಟ್ ಮಾಡಿದ್ರೆ ಒಂದು 4 ಫ್ಯಾಟ್ ಬರ್ತದೆ, ನಿಂಗೆ 40 ರೂಪಾಯಿ ಬರ್ತದೆ, ನನಗೆ 32 ರೂಪಾಯಿ ಬರುತ್ತೆ. ನನ್ಗೆ ಎರಡರಲ್ಲಿ ಸರಾಸರಿ ಕೊಟ್ಟರೆ ನನ್ಗೆ 34 ರೂಪಾಯಿ ಬರುತ್ತೆ, ಅಲ್ಲಿ ನಿನ್ಗೆ 6 ರೂಪಾಯಿ ಲಾಸ್ ಆಗುತ್ತೆ. ಓಕೆನಾ?
ಸರಿನಾ ಅದು?
ಯಾರ್ದು ಏನ್ ಬರುತ್ತೆ ಯೂಸ್ ಮಾಡೋದಿಲ್ಲ.
ಹಂಗಲ್ಲ.
ನಿಮ್ಗೆ ಯಾರು ಫ್ಯಾಟ್ ಬರೋದಿಲ್ಲ. ನೀವು ಒಂದ್ ತಿಂಗಳು ಹಾಕಿ ನೋಡಿ, ನಿಮ್ಗೆ ಅರ್ಥ ಆಗ್ತದೆ. ಕನಿಷ್ಠ ಅಂದ್ರೆ 30 ಜನ ಆಗ್ತದೆ, ಒಂದ್ ಇಬ್ಬರದ್ದು ಮೂರ್ ಜನದ್ದು ಬರೋದಿಲ್ಲ. ಬರೋದಿಲ್ಲ ಅಂದ್ರೆ 3 ಜನದ್ದು ಅಮ್ಮಮ್ಮ ಅಂದ್ರೆ ಹಸುಗಳಲ್ಲಿ ಸಮಸ್ಯೆ ಇರ್ತದೆ. ಇವಾಗ ತಾಲೂಕಿನಾದ್ಯಂತ ಎಲ್ಲ ಬಹಳಷ್ಟು ಸಂಘಗಳಲ್ಲಿ ಮಾಡ್ತಾ ಇದ್ದಾರೆ, ಉತ್ಪಾದಕರು ಖುಷಿಯಾಗಿದ್ದಾರೆ, ಸೆಕ್ರೆಟರಿಗಳು ಟೆಸ್ಟರ್ಗಳು ಇನ್ನೂ ಖುಷಿಯಾಗಿದ್ದಾರೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಸರ್, ನಮ್ಗೆ ಕ್ವಾಲಿಟಿ ಕೇಳೋದು ತಪ್ಪಾಯ್ತು ಅಂತ. ನೀರ್ ಹಾಕೊಂಡು ಬರ್ತಾರೆ ಅನ್ಕೊಳ್ಳಿ ಯಾರೋ ಒಬ್ಬ ರೈತ, ಹೆಂಗ್ ನೀರಿದೆ ಅಂತ ಅದ್ರಲ್ಲಿ ಕಂಡುಹಿಡಿಯೋದು? ಕಣ್ಣಲ್ಲಿ ನೋಡ್ಬಿಟ್ಟು ಡಿಗ್ರಿ ಎದ್ದೇಳಲ್ಲ, ಮೇಲೆಗೆ ಕೂತ್ ಬಿಡುತ್ತೆ. ನನಗೆ ನೀರ್ ಹಾಕಿದೀನ ಅಂತ ರೈತ ಕೇಳ್ತಾನೆ, ದಬಾಯಿಸ್ತಾನೆ, ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಮಿಷಿನ್ ಇದ್ರೆ ಮಿಷಿನ್ ಅಲ್ಲಿ ಏನ್ ಬರುತ್ತೆ ಅದು ಸ್ಲಿಪ್ ತಗೊಳಪ್ಪ, ನೀನ್ ರೇಟ್ ಅಪ್ಪ ತಗೊಂಡ್ ಹೋಗಪ್ಪ,
ಟೆನ್ಷನ್ ಇರಲ್ಲ.
ಟೆನ್ಷನ್ ಇಲ್ಲ. ನಾಳೆಯಿಂದ ಆಗ್ಲೇಬೇಕು. ಸ್ವಲ್ಪ ಸೌಲಭ್ಯಗಳೆಲ್ಲ ನಿಲ್ಸಾಕ್ತಾರೆ, ನೀವು ಜವಾಬ್ದಾರಿ ಆಗ್ತೀರಿ. ಸಂಘ ಚೆನ್ನಾಗಿದೆ, ಫ್ಯಾಟ್ ಮೇಲೆ ರೇಟ್ ಕೊಡಿ, 1000 ಲೀಟರ್ ಆಗೋದು 2000 ಲೀಟರ್ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಬಹಳಷ್ಟು ಹಳ್ಳಿಗಳಲ್ಲಿ ಟೆಸ್ಟ್ ಮಾಡಿ ರೇಟ್ ಕೊಟ್ಮೇಲೆ ರೈತರಿಗೆ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಬರಕಾದ್ಮೇಲೆ ಹಸುವನ್ನು ಕಟ್ಕೊಳ್ತಾರೆ. 34 ರೂಪಾಯಿ 15 ಪೈಸೆಗೆ ನೀವು ಇಷ್ಟು ಲೀಟರ್ ಹಾಲು ಹಾಕೋರು 40 ರೂಪಾಯಿ ಸಿಕ್ಕರೆ ಹಾಕಲ್ವಾ? ಇನ್ನೊಂದು ಲೀಟರ್ ಎಕ್ಸ್ಟ್ರಾ, 10 ಲೀಟರ್ ಎಕ್ಸ್ಟ್ರಾ, 5 ಲೀಟರ್ ಎಕ್ಸ್ಟ್ರಾ ಹಾಕೋದಿಲ್ವಾ? ಹಾಕ್ತೀರಿ, ಮಾಡಿ. ಅದನ್ನ ನಾಳೆಯಿಂದ ಮಾಡ್ಬೇಕು. ಮತ್ತೆ 1ನೇ ತಾರೀಕಿಂದ ಮಾಡೋಣ ಸರ್, ಬಿಲ್ಲಿಗೆ ಅಡ್ಜಸ್ಟ್ ಆಗುತ್ತೆ, ಏನಿಲ್ಲ, ನಾಳೆಯಿಂದ ಮಾಡಿದ್ರೆ ನಾಳೆ ಬಿಲ್ಲಿಂದ ಕೊಡ್ತೀಯ ಅಷ್ಟೇ ತಾನೆ?
ಬರುತ್ತೆ.
ಎಲ್ಲ ಅಲ್ಲಿಂದಾನೆ ಸ್ಲಿಪ್ ಕೊಟ್ಟು ಬರುತ್ತಾ?
ಬರುತ್ತೆ.
ಏನೋ ಕೊಟ್ಟಿದ್ರ ರೈತರಿಗೆ?
ಎಲ್ಲ ಟೋಟಲ್ ಲೆಕ್ಕ ಹಾಕೊಂಡು ಬಂದ್ಬಿಟ್ಟದೆ.
ಆ ಸ್ಲಿಪ್ ಕೊಟ್ಬಿಡಿ, ನಾಳೆಯಿಂದ ಕೊಡ್ತಾರೆ.
ಹ್ಞೂ, ಕೊಡ್ತಾ ಇದ್ವಿ. ಆ ಬಿಲ್.
ನಾಳೆ ಅಂತಿದ್ದೀರಿ, ನಾಳೆ ಮಾಡ್ಬೇಕು.
ನಾಳೆಯಿಂದ ಸ್ಟಾರ್ಟ್ ಮಾಡಿ.
ಏನೋ ಪ್ರಾಬ್ಲಮ್ ಇದ್ರೆ ಹೇಳಿ ಸರ್, ಟೆಕ್ನಿಷಿಯನ್ ಕಳಿಸ್ಬೇಕು, ನಾನು ಕಳ್ಸ್ಕೊಡ್ತೀನಿ. ಈಗ ಮೊದಲೇನಾದ್ರೂ ರಿಪೇರಿ ಬಂದ್ಬಿಟ್ರೆ ರಿಪೇರಿ ಮಾಡೋದಿಲ್ಲ. ಇವಾಗ ತಾಲೂಕು ಒಬ್ಬರು ಕೊಟ್ಟಿದ್ದಾರೆ, ನಿರ್ದೇಶಕರು ಮೊನ್ನೆ ಆಡಳಿತ ಮಂಡಳಿ ಮಾತಾಡ್ಕೊಂಡು ತಾಲೂಕು ಒಬ್ಬರು ಕೊಟ್ಟಿದ್ದಾರೆ. ರಿಪೇರಿ ಅಂದ್ರೆ ಅವತ್ತು ರೆಡಿ ಮಾಡ್ಕೊಡ್ತಾರೆ. ಆ ರಿಪೇರಿ ಬರ್ದಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ಯಾರ್ದು? ನಾವೀಗ.